ತುಂಬ ಖುಷಿ ಆಗ್ತಾ ಇದೆ. ಅದರಲ್ಲೂ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಅವ್ರು ಹಾಡಿರೋದು, ನಾವು ಅದು ಲೈನ್ಸ್ ಬರ್ದಿರೋದು, ಹಾಡಿರೋದು ತುಂಬ ಚೆನ್ನಾಗಿದೆ. ನಮ್ಮ ಅಣ್ಣ ಇನ್ನೂ ಸ್ವಲ್ಪ ಒಳ್ಳೆ ಒಳ್ಳೆ ಚಾನ್ಸ್ ಸಿಗಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. Thank you sir.
ತುಂಬ ಒಳ್ಳೆ ಚ ಅದ್ಭುತವಾಗಿರೋವಂಥ ಫ್ಯಾಮಿಲಿ ಕಂಟೆಂಟ್ ಓರಿಯೆಂಟೆಡ್ ಇದು. ಪ್ರತಿ ಐದು ನಿಮಿಷಕ್ಕೂ ಒಂದು ಕಾಮಿಡಿ ಖಂಡಿತ ಇದೆ, ಪಂಚಿಂಗ್ ಇದೆ ಆ್ಯಂಡ್ ಎಲ್ಲೂ ಅದು ಅಕ್ವರ್ಡ್ ಅಂತ ಅನ್ಸಲ್ಲ. ಇಟ್ಸ್ ಎಲ್ಲ ಫ್ಯಾಮಿಲಿ ಕೂಡ ಸಮೇತ ಬಂದು ನೋಡ್ಬೋದು. ತುಂಬ ಒಳ್ಳೆ ಮಾರಲ್ ಇದೆ. ಇಲ್ಲಿ ತನಕ ಕಾನ್ಸ್ಟೇಬಲ್ ಸರೋಜ್ ಅಂತ ಏನಾಗಿದ್ರು, ಇಲ್ಲಿಂದ ಆಚೆಗೆ ಡಿಸೋಜ ಅಂತ ಆಗಿದ್ದಾರೆ. All the best for her. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಹಾಡು ಹಾಡಿದ್ನಿ, ಲವ್ ಅಂದ್ರೆ ಸುಮ್ಮನೆನಾ ಅಂತ. ನನ್ನ ಹಾಡು ಕೇಳಿ ತುಂಬಾ ಖುಷಿ ಆಯ್ತು. ಬಟ್ ಫ್ಯಾಮಿಲಿ ಎಲ್ಲರೂ ಮಿಸ್ ಮಾಡದೆ ಈ ಚಿತ್ರವನ್ನ ನೋಡಿ ಬೆಳೆಸಿ ಹೊಸ ತಂಡ. ಅಪ್ಪು ಅವರು ಕೂಡ ಈ ಹಾಡು ಈ ಚಿತ್ರದಲ್ಲಿ ಹಾಡಿದ್ದಾರೆ. ಫಾರ್ the last time ಕೇಳಿ, ಪರಮಾತ್ಮನ ಹಾಡು ಕೇಳಿ ತೃಪ್ತಿ ಆಯ್ತು. ಎಲ್ಲರೂ ಬನ್ನಿ, ಬೆಳೆಸಿ. All the best once again.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈ ಮೂವಿ ಕಾನ್ಸೆಪ್ಟ್ ಅಂತೂ ತುಂಬ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಟೇಕಿಂಗ್ ಆಗಿರಲಿ, ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಆಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ ಪರ್ಫಾರ್ಮೆನ್ಸ್ ಆಗಿರಲಿ, ತುಂಬ ಚೆನ್ನಾಗಿದೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಈಗಿನ ಕಾಲದಲ್ಲಿ ಇಲ್ಲೇ ಕರ್ಮ ಇಲ್ಲೇ ಶಿಕ್ಷೆ, ಈ ಕಾನ್ಸೆಪ್ಟನ್ನ ತಗೊಂಡು ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ದಾರೆ. ರತ್ನತೀರ್ಥ ಫಸ್ಟ್ ಅಟೆಂಪ್ಟೇ ಇದು ತುಂಬ ಸಕ್ಸಸ್ ಆಗಿದೆ. ಪ್ಲಸ್ ಇನ್ನೊಂದು ಇದಕ್ಕೆ ಪ್ಲಸ್ ಪಾಯಿಂಟ್ ಏನಂದರೆ, ನಮ್ಮ ನಿಮ್ಮ ಮೆಚ್ಚಿನ ಅಪ್ಪು ಬಾಸ್ ಒಂದು ಸಾಂಗ್ ಅನ್ನೋದು ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಮೂವಿನ ಎಲ್ಲರೂ ವೀಕ್ಷಣೆ ಮಾಡಿ. ಮೂವಿ ತುಂಬ ಚೆನ್ನಾಗಿದೆ. ಚಿಕ್ಕ ಮೂವಿನ ದೊಡ್ಡ ಮೂವಿ ಮಾಡೋದು ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ಧನ್ಯವಾದ. Thanks.
Bhoomika ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ವಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಹೊಸ ಪಿಕ್ಚರು, ಹೊಸ ಡೈರೆಕ್ಷನ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕು. ಸೆಕೆಂಡ್ ಹಾಫ್ ಭಾಳ ಭಾಳ ಚೆನ್ನಾಗಿದೆ. ಹರ್ರರ್ ಮೂವಿ, ಒಂದು ಲವ್ ಸ್ಟೋರಿ ಸಂಬಂಧಪಟ್ಟಿದ್ದು. ಈಗಿನ ಕಾಲದ ಹುಡುಗರು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ರೀಲ್ಸ್ ಎಲ್ಲ ಮಾಡಿ, ಟಿಕ್ ಟಾಕಲ್ಲಿ ಮಾಡಿ ಹುಡುಗರು ಹುಡುಗಿರಿಗೆ ಮೋಸ ಮಾಡೋದು, ಹುಡುಗಿರು ಹುಡುಗರಿಗೆ ಮೋಸ ಮಾಡೋದು ಒಂದು ಅಭ್ಯಾಸ ಆಗಿಬಿಟ್ಟಿದೆ. ಅದು ಹಾಗೆ ಆ ರೀತಿ ಮಾಡಿದರೆ ಹೇಗಿರುತ್ತೆ ಸಿನಿಮಾ, ಅದೇ ಈ ಸಿನಿಮಾ. ದಯಮಾಡಿ ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಧನ್ಯವಾದಗಳು.
ಸಿನಿಮಾ ತುಂಬ ಚೆನ್ನಾಗಿದೆ. ಈ ಕಾಲಕ್ಕೆ ತಕ್ಕಂತೆ ಅದನ್ನು ನೋಡಿ ಪ್ರೇಕ್ಷಕರು ಬಂದು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿದೆ ಫಿಲಿಮು. ಎಲ್ಲರೂ ಬಂದು ನೋಡಿ ಈ ಫಿಲಿಮ್ನ ಆಶೀರ್ವದಿಸಿ.
ಸಾಂಗ್ಗಳು ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಸ್ಟೋರಿನೂ ರತ್ನತೀರ್ಥ ಸರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆಮೇಲೆ ಈ ಥರ ಸಿನಿಮಾಗಳು ಬಂದರೆ ನಮ್ಗೆ ಇನ್ನೂ ಇದಾಗುತ್ತೆ, ಕನ್ನಡ ಇಂಡಸ್ಟ್ರಿಗೆ ಮುಂದಕ್ಕೆ ಹೋಗೋಕೆ ಚಾನ್ಸ್. ಬಟ್ ಇದರಲ್ಲಿ ಸ್ಪೆಷಲ್ ಏನಂತಂದರೆ ನಮ್ಮದು ಅಪ್ಪು ಸರ್ ಸಾಂಗ್ ಹಾಡಿದಾರಲ್ಲ, ಅದು ಯಾರೂ ಮಿಸ್ ಮಾಡ್ಕೋಬಾರ್ದು.
ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಬೇಕು. ಆಮೇಲೆ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಕೂಡ ಸಾಂಗ್ ಹಾಡಿದ್ದಾರೆ. ಎಲ್ಲ ರಾಜೇಶ್ ಕೃಷ್ಣ ಸರ್ ಆಗಲಿ, ಯಾರೇ ಆಗಲಿ, ಎಲ್ಲ ತುಂಬ ಒಳ್ಳೆ ಒಳ್ಳೆ ದೊಡ್ಡ ಸಿಂಗರ್ಗಳೇ ಸಾಂಗ್ ಮಾಡಿದ್ದಾರೆ. ಸಾಂಗು ಆಮೇಲೆ ಎಲ್ಲ ಲೊಕೇಶನು, ಸ್ಟೋರಿ ಎಲ್ಲ ಅದ್ಭುತವಾಗಿದೆ. ಎಲ್ಲರೂ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು. ಈ ಥರ ಅಂದರೆ ಎಲ್ಲರೂ ಬಂದು ಥಿಯೇಟ್ರ್ ಸಿನಿಮಾ ನೋಡಿದ್ರೆ ಇನ್ನು ಈ ಥರ ಇದು ಬರುತ್ತೆ, ಸ್ಟೋರಿ ಬರಿಬೇಕಂತ ಇದಾಗುತ್ತೆ. ಇಂಥ ನಮ್ಮ ರತ್ನ ತೀರ್ಥ ಸರ್ ಅಂತೂ ತುಂಬ ಇದಕ್ಕೆ ಶ್ರಮ ಪಟ್ಟಿದ್ದಾರೆ. ಅದು ಹೇಳಿದ್ರೆ ಇದಾಗಲ್ಲ. ಅಂದರೆ ಫಸ್ಟ್ ಸಾಂಗ್ ರಿಲೀಸ್ಗೂ ತುಂಬ ಶ್ರಮ ಪಟ್ಟಿದ್ದಾರೆ. ಅದು ನಾವು ಕಣ್ಣಾರ ನೋಡಿದ್ದೀವಿ, ಕೇಳಿದ್ದೀವಿ, ಅದು ಏನಂತ ನಮಗೆ ಮಾತ್ರ ಗೊತ್ತು. ಅದಕ್ಕೆಲ್ಲ ಒಂದು ಪ್ರತಿಫಲ ಇದು ಸಿಗಬೇಕು ಅವ್ರಿಗೆ. ಅವರೆಲ್ಲ ಎಲ್ಲ ನಮ್ಮದು ನಮ್ಮಂಥ ನೂರಾರು ಜನ ಸಿನಿಮಾ ನೋಡಿದರೆ ಒಂದು ಇದು ಆಗುತ್ತೆ, ಅವ್ರಿಗೆ ಸ್ಫೂರ್ತಿ ಆಗುತ್ತೆ, ಕಷ್ಟ ಬಿದ್ದಿದ್ದಕ್ಕೂ ಸ್ಫೂರ್ತಿ ಆಗುತ್ತೆ. ನಾನು ಕೂಡ ಇದರಲ್ಲಿ ಅಭಿನಯ ಮಾಡಿದ್ದೀನಿ, ನನಗೂ ಕೂಡ ಪಾತ್ರ ಕೊಟ್ಟಿದ್ದಾರೆ. ವಿಶ್ವ ಯಶಸ್ ಬಗ್ಗೆನೇ ನಾನು ಮಾತಾಡಿದ್ದೀನಿ. ಅದ್ರ ಬಗ್ಗೆನೇ ಒಳ್ಳೆ ಪಾತ್ರ, ಮೇನ್ ಹೈಲೈಟ್ ಅಂತ ಬಟ್
ನೋಡ್ಬೇಕಾದ್ರೆ ಏನ್ ಫೀಲ್ ಆಗುತ್ತೆ?
ಫುಲ್ ಖುಷಿ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಅಂದ್ರೆ ನಾವು ಅಲ್ಲಿ ಮಾಡುವಾಗ ಏನು ಗೊತ್ತಾಗಲ್ಲ, ಇಲ್ಲಿ ಎಲ್ಲ ಆದ್ಮೇಲೆ ನಾವು ರಿಲೀಸ್ ಆಯ್ತಲ್ಲ, ಈಗ ನೋಡಿದ್ರೆ ಒಂಥರ ಅದು ಅನ್ಸುತ್ತೆ. ಶೂಟಿಂಗ್ ಮಾಡುವಾಗ ನಮ್ಗೆ ಯಾವ ತರ ಏನು ಏನು ಅನ್ಸುತ್ತೆ ಇಲ್ಲ. ಇದು ಫ್ಯಾನ್ಸ್ ಜೊತೆ ಕೂತ್ ನೋಡಿದಾಗ ಏನೋ ಒಂಥರ ಖುಷಿ, ಅದು ಒಂಥರ ಫೀಲ್ಸ್ ಫುಲ್ ಖುಷಿ ಆಗುತ್ತೆ, ನೋಡೋದಕ್ಕೆ ಒಂಥರ ಖುಷಿ ಅನ್ಸುತ್ತೆ. ಬಟ್ ಚೆನ್ನಾಗಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡ್ಬೇಕಾಗಿ ಎಲ್ರಿಗೂ ವಿನಂತಿ.
ಆ, ತುಂಬಾ ಒಂಥರ ಎಕ್ಸೈಟ್ಮೆಂಟ್ ಆಗಿತ್ತು ನನ್ನ ಸಿನಿಮಾ ನಾನು ನೋಡಿದಾಗ. ಬಟ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಆಕ್ಚುಲಿ ಡೈರೆಕ್ಟರ್ ನನ್ನ ಸ್ಟೋರಿ ಹೇಳಿದಾಗ ನಾನು ಫಸ್ಟ್ ಟೈಮ್ ನೋಡಿದ್ದು ಇವತ್ತು ಎಲ್ಲ ಆಡಿಯನ್ಸ್ ಫ್ರೆಂಡ್ಸ್ ಜೊತೆ ಕುತ್ಕೊಂಡು. ಆ ನನಗೂ ಸ್ವಲ್ಪ ಭಯ ಆಯ್ತು ಭಯ ಆಯ್ತು ಬಟ್ ಅಷ್ಟೇ ಖುಷಿ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ ನನ್ಗೆ ಎಲ್ಲ ಕಡೆಯಿಂದನೂ. ಎಲ್ಲರೂ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅಂದ್ರೆ ಆ, ಪ್ರತಿಯೊಂದು ಫೈವ್ ಮಿನಿಟ್ಸ್ಗೂ ಒಂದು ಕಾಮಿಡಿ ಚೆನ್ನಾಗಿ ವರ್ಕೌಟ್ ಆಗಿದೆ. ಆ, ಧನು ಇರ್ಬೋದು, ಟಚಿಂಗ್ ಕೃಷ್ಣ ಇರ್ಬೋದು, ಪರಮೇಶ್ ಇರ್ಬೋದು, ಆ ಇನ್ನು ಸಾಕಷ್ಟು ಜನ ಆಕ್ಟ್ ಮಾಡಿದ್ದಾರೆ. ಒಬ್ರು ಇಬ್ರು ಅಂತಲ್ಲ, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಈ ಮೂವಿಲಿ.
ಓಕೆ ಮ್ಯಾಮ್, ಟಗರು ಸಿನಿಮಾ ನೋಡಿ ಎಲ್ಲರೂ ಸರೋಜ ಸರೋಜ ಅಂತ ಇದ್ರು. ಇವಾಗ ಈ ಸಿನಿಮಾ ನೋಡಿ ಎಲ್ಲ ಡಿಸೋಜ ಡಿಸೋಜ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಅದು ನೀವು ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಾದ್ಮೇಲೆ ನೀವೇ ಹೇಳ್ಬೇಕು ನನ್ ಸರೋಜನ ಡಿಸೋಜನ ಅನ್ನೋದು.
ಯಾಕಂದ್ರೆ ಇವಾಗ ರಿವ್ಯೂ ತಗೋಬೇಕಾದ್ರೆ ಎಲ್ಲಾರು ಅದೇ ಮಾತೇ ಹೇಳಿದ್ರು. ಅವಾಗ ಅಂದ್ರೆ ನೀವು ಒಳಗಡೆ ಅವರು ನಿಮ್ದು ಕ್ಯಾರೆಕ್ಟರ್ ಎಲ್ಲ ನೋಡ್ಬೇಕಾದ್ರೆ ಪಕ್ಕದಲ್ಲಿ ಅವರು ಒಂದು ಡಿಸಿಷನ್ ಅದೆಲ್ಲ ಏನ್ ಅನ್ನಿಸ್ತು ಫ್ಯಾನ್ಸ್ ಜೊತೆ ನೋಡಿದಾಗ?
ಆ ಒಂಥರ ಹೇಳಿದ್ನಲ್ಲ, ತುಂಬಾ ಎಕ್ಸೈಟ್ಮೆಂಟ್ ಆಗಿತ್ತು ಅವರೆಲ್ಲ ನಾನ್ ಕೇಳಿದಾಗ ಈ ತರ. ಆ ರಿಯಲ್ ಆಗಿ ಒಂದು ಒಬ್ಬ ಸಿಂಗಲ್ ಅಂತ ಇದ್ದಾನಲ್ಲ, ಅವನ್ಗೊಂದು ಆಟ ಆಡ್ಸೋ ಸೀನ್ ಇದೆ ನಂದು. ಅವನು ಇಲ್ಲಿ ನಾನು ಡಿಸೋ ಸರೋಜ ಅಂತ ಹಾಕೊಂಡಿದ್ದೀನಿ, ಏ ನೋಡೋ ಇಲ್ಲಿ ಅಂದಾಗ ಇಲ್ಲ ಮೇಡಮ್ ಡಿಸೋಜ ಅಂತಿದೆ. ಸೊ ಆ ತರ ಒಂಥರ ಕಾಮಿಡಿ ಪಂಚ್ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ ಸಿನಿಮಾದಲ್ಲಿ.
ಆ, ತುಂಬಾ ಯಂಗ್ಸ್ಟರ್ಸ್ಗೆ ತುಂಬಾ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಲೈಕ್ ಯಾರು ಪ್ರೀತಿ ಮಾಡ್ತಿದ್ದಾರೆ, ಪ್ರೀತಿ ಮಾಡಿಲ್ಲ ಆ ತರ ಅಂತಲ್ಲ, ಒಂದು ಯಂಗ್ಸ್ಟರ್ಸ್ಗೆ ಒಂದು ಕಾಲೇಜ್.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂದ್ರೆ ಈಗಿನ present Facebook fake I D ಮಾಡ್ಕೊಂಡು ಯಾರು ಏನೇನು ರಾಂಗ್ ರಿಪೋರ್ಟ್ ಕೊಟ್ಟು ಅವ್ರನ್ನ ಪಟಾಯಿಸ್ತಾರೋ ಅದಕ್ಕೆ ನೀವೆಲ್ಲ ಏನು ಮಾಡ್ತೀರಾ, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದಾರೆ ಡೈರೆಕ್ಟ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆಂದ್ರೆ ಈ ಯಂಗ್ಸ್ಟರ್ಸ್ಗಳು ಇಷ್ಟ ಬಂದಂಗೆ ತಲೆಲ್ಲೇ ಮೇರ್ಕೊಂಡು ಇಷ್ಟ ಬಂದಂಗೆಲ್ಲ ಫೇಕ್ I D ಮಾಡ್ಕೊಂಡು ಸಿಗ್ತಾ ಬಂದಂಗೆಲ್ಲ ಯೂಸ್ ಮಾಡ್ಕೊಂಡಿರ್ತಾರೆ. ಆ ಥರ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಏನಾಗುತ್ತೆ, ನಿಮಗೂ ಅಕ್ಕ ತಂಗಿ ಇರ್ತಾರೆ, ಯೋಚನೆ ಮಾಡಬೇಕು ಅಂತ ಕೆಲವು ಕಂಟೆಂಟ್ಗಳನ್ನ ಚೆನ್ನಾಗಿ ಕೊಟ್ಟರು ಡೈರೆಕ್ಟ್ರು. ಯಾಕೆ ಈಗ ಪ್ರೆಸೆಂಟ್ ಏನು ನಡೀತಾ ಐತೆ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಹಾಕ್ತಾರೆ. ಎಲ್ಲ ಯಂಗ್ಸ್ಟರ್ಸ್ಗಳು ನೋಡೋಂಥ ಸಿನಿಮಾ. ಅದ್ರ ಜೊತೆ ಆರ್ ಟಚಪ್ ಕೊಟ್ಟಿದ್ದಾರೆ, ಮತ್ತೆ ಫ್ಯಾಮಿಲಿ ಟಚಪ್ ಕೊಟ್ಟಿದ್ದಾರೆ, ಮತ್ತೆ ಕಾಮಿಡಿ ಇಟ್ಟಿದ್ದಾರೆ. ಎಲ್ಲ ರೀತಿಯಲ್ಲೂ ಒಂದು ಈಗಿನ ಪ್ರೆಸೆಂಟ್ ನೋಡೋಂಥ ಒಳ್ಳೆ ಮಜಾ ಕೊಟ್ಟಿದ್ದಾರೆ. ಒಂದು ವೆಬ್ ಸೀರೀಸ್ ಥರ ಆ ಥರ ಎಲ್ಲ ಒಂದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಈ ಟೀಮ್ಗೆ ಒಳ್ಳೇದಾಗಲಿ. ಮತ್ತು ಮಂತ್ರಾಲಯದಿಂದ ನಮ್ಮ ಆ ಸ್ನೇಹಿತರು ಪ್ರವೀಣ್ ಅವ್ರು ಬಂದು ಇವರು ಚೆನ್ನಾಗಿ ಮಾಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. All the best sir, ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
Thank you very much sir. ತುಂಬ ತುಂಬ ಚೆನ್ನಾಗಿದೆ. ಹೊಸಬರ ಪ್ರಯತ್ನ ಇದು. ಯಾಕಂದರೆ ಎಲ್ಲರೂ ಒಂಥರ ತುಂಬ ವಿಭಿನ್ನವಾಗಿ ಚಿತ್ರ ಚಿತ್ರ ಮಾಡಿದ್ದಾರೆ. ಮೊದಲು ಮೊದಲು ನಮಗೆ ಅಷ್ಟು ಪಿಕ್ಚರ್ ಗೊತ್ತಾಗೋದಿಲ್ಲ. ಆಮೇಲೆ ನಮ್ಮ ಪಿಕ್ಚರ್ ನೋಡ್ತಾ ನೋಡ್ತಾ ಅದು ಎರಡನೇ ವಿಭಾಗದಲ್ಲಿ ಅದು ಪೂರ್ತಿ ಅರ್ಥ ಆಗುತ್ತೆ. ಮತ್ತು ಕಾಮಿಡಿನೂ ಇದೆ, ಹಾರರು ಇದೆ, ಮತ್ತು ಹೊಸ ಟೈಪಲ್ಲಿ ತೆಗೆದಿದ್ದಾರೆ. ದೀರ್ಘಚಿತ್ತದಿಂದ ಪಿಕ್ಚರ್ ಚಲನಚಿತ್ರ ವೀಕ್ಷಣೆ ಮಾಡಿದ್ರೆ ಅರ್ಥ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಹಾಡು ಹೇಳಿರೋದು ಈ ಚಲನಚಿತ್ರಕ್ಕೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಕೊನೆ ಹಾಡನ್ನು ಹಾಡಿದ್ದಾರೆ. ಆದ್ರಿಂದ ಈ ಉಪೇಂದ್ರ ಅವರು ಹಾಡಿದ್ದಾರೆ, ವಿಜಯ್ ಪ್ರಕಾಶ್ ತುಂಬ ಚೆನ್ನಾಗಿದೆ. ಫೋಟೋಗ್ರಫಿ ಮತ್ತು ಲೊಕೇಶನ್ ಎಲ್ಲ ತುಂಬ ಚೆನ್ನಾಗಿದೆ. ಆದ್ರಿಂದ ಚಲನಚಿತ್ರವನ್ನ ನಾವು ನಮ್ಮ ಕನ್ನಡಿಗರು ಬೆಳೆಸ್ಬೇಕು, ಉಳಿಸ್ಬೇಕು ಅಂತ, ಹೊಸಬರಿಗೆ ಪ್ರೋತ್ಸಾಹ ನೀಡಬೇಕು ಅಂತ ಈ ಈ ವಾಹಿನಿ ಮೂಲಕ ನಾನು ಕೇಳ್ಕೊತೀನಿ.
ಸರ್, ಸಿನಿಮಾ ನೋಡಿ ಹೇಗೆ? ಆ ಸಿನಿಮಾ ತುಂಬಾ ಚೆನ್ನಾಗಿದೆ, ಎಲ್ಲ ನೋಡುವಂತ ಮೂವ್ ಆಗಿದೆ. ಆಕ್ಟ್ರೆಸ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾನು. ಫಸ್ಟ್ ಪ್ರಯತ್ನದಲ್ಲಿ ಇವರು ರತ್ನತೀರ್ಥ ಡೈರೆಕ್ಟ್ ಇದ್ದಾರಲ್ಲ, ತುಂಬಾ ಚೆನ್ನಾಗಿ ಅವರು ಅಟೆಂಪ್ಟ್ ಮಾಡಿದ್ದಾರೆ. ಫಿಲ್ಮ್ ನೋಡ್ಬೋದು. Mostly may be hundred days ಓಡುತ್ತೆ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಓಡ್ಬೋದು. ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು, ಫಿಲ್ಮ್ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ.
ಸರ್, ಖುಷಿ ಆಗುತ್ತೆ. ಆ, ಇಷ್ಟೊಂದು ಇಷ್ಟು ದಿನ ಆದಮೇಲೆ ಎಲ್ಲರೂ ಬಂದು ಸಿನಿಮಾ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಎಲ್ಲರಿಗೂ ಕ್ಲೈಮ್ಯಾಕ್ಸ್ ಕೂಡ ತುಂಬ ಇಷ್ಟ ಆಗ್ತಾ ಇದೆ. ಅಪ್ಪು ಸರ್ ಸಾಂಗ್ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಇದು ಕಂಪ್ಲೀಟೆಡ್ ಆಗಿ ಕ- ಒಂದು ಕಮರ್ಷಿಯಲ್ ಪ್ಯಾಕೇಜ್ ಅಂತ ಹೇಳ್ಬೋದು sir. Suspense, thriller, love, romantic, so ಇಷ್ಟೊಂದು ಮಿಕ್ಸ್ ಆಗಿದೆ. ನೋಡೋಣ ಸರ್, ಆಡಿಯನ್ಸ್ ಎಲ್ಲರಿಗೂ ಬಿಟ್ಬಿಟ್ಟಿದ್ದೀನಿ ಆಡಿಯನ್ಸ್ಗೆ. ಸೊ ಅವ್ರು ಏನು ಕೊಡ್ತಾರೋ ಅದು ನಾನು ತಗೊಳಕ್ ರೆಡಿ ಇದ್ದೀನಿ ಸರ್.
ಗೊತ್ತಾ? ಇವಾಗ ಇವಾಗ ಆಲ್ರೆಡಿ ನೀವು ಅವ್ರ ಜೊತೆನೇ ಕುತ್ಕೊಂಡು ಸಿನಿಮಾ ನೋಡ್ಬೇಕಾದ್ರೆ ನಿಮ್ಗೆ ಸಿನಿಮಾ ಗೆಲ್ಲುತ್ತೆ ಇಲ್ಲ ಸೋಲುತ್ತೆ ಅನ್ನೋ ಏನಾದ್ರು
ಹಾಂ ಸರ್.
ಸರ್ ಇಲ್ಲ, ನಮ್ಗೆ ಯಾವುದೇ ಎಲ್ಲರೂ ಸಿನಿಮಾ ಪ್ರತಿಯೊಬ್ಬ ಸಿನಿಮಾ ಮೇಕರ್ಸಿಗೂ ಅವನ ಮಗು ಅವನಿಗೆ ಫೇವ್ರೇಟ್ ಅಂತ ಅನ್ಸುತ್ತೆ. ನನಗೆ ಎಲ್ಲ ಕಡೆ ಜನ ಎಂಜಾಯ್ ಮಾಡ್ತಾ ಇದ್ರು. ಇಲ್ಲ ಪ್ರತಿಯೊಬ್ಬರು ಕೂಡ ಇವಾಗ ನಾರ್ಮಲ್ ನಮ್ಮ ಜೊತೆಗಿರೋರು ಮಗ ನೀನು ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಟ್ ನಾರ್ಮಲ್ ಯಾರೋ ಒಬ್ಬ ಟಿಕೆಟ್ ತೊಗೊಂಡ್ಬಿಟ್ಟು ನೋಂದಿರೋನು ಅವ್ನು ಹೇಳಿದಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಔಟ್ಪುಟ್ ಗೊತ್ತಾಗುತ್ತೆ. ಅವರು ಕೂಡ ಇಷ್ಟಪಟ್ಟರು. ಇಲ್ಲ ಸರ್, ಕಂಪ್ಲೀಟೆಡ್ ಆಗಿ ಕಮರ್ಷಿಯಲ್ ಪ್ಯಾಕೇಜ್ ಇದೆ, ಎಲ್ಲದೂ ಕೂಡ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ನೋಡೋಣ ಸರ್, ದಾವಣಗೆರೆ ಕೂಡ ಫಸ್ಟ್ ಶೋ ಮತ್ತು ಸೆಕೆಂಡ್ ಶೋ ಎರಡು ಕೂಡ ಹೌಸ್ಫುಲ್ ಆಗಿದೆ. ಚೆನ್ನಾಗಾಗಬೇಕು ಸರ್.
ಕಂಗ್ರಾಟ್ಸ್ ಸರ್. ಇವಾಗ ಕೇಳಿ
ಸರ್, ಅಪ್ಪು ಸರ್ ಸಾಂಗ್ ಆಡಿದ್ರು ಅಂತ ಹೇಳಿದ್ರಿ, ಅವ್ರಿಗೆ ಏನಾರು ಸಿನಿಮಾ ತೋರಿಸಿದ್ರಾ?
ಸರ್, ಅಪ್ಪು ಸರ್ ನೋಡ್ಬೇಕಂತಿದ್ರು ಸಿನಿಮಾನ. ಅಪ್ಪು ಸರ್ ಆಕ್ಚುಲಿ ರಿಲೀಸ್ ಆಗ್ಬೇಕು. ಅಪ್ಪು ಸರ್ ಹೇಳಿದ್ರು ಟ್ರೈಲರ್ ಲಾಂಚ್ನು ನಾನು ಮಾಡ್ಕೊಡ್ತೀನಿ, ಮತ್ತೆ ನಿಮ್ಗೆ ರಿಲೀಸಿಗೆ ಏನೇನು ಬೇಕೋ ಅದನ್ನೆಲ್ಲ ನಮ್ಮ ಕಡೆಯಿಂದನೇ ಪಿ ಆರ್ ಕಡೆಯಿಂದನೇ ಏನಾದ್ರು ಮಾಡೋಣ ಅಂತಾನೆ ಹೇಳಿದ್ರು. ಸೊ ನಮಗೆ ಆವತ್ತಿನ ದಿನ ಸಾಂಗ್ ಆಡಿಸಿ ಅದಾದ್ಮೇಲೆ ನಮ್ಮ ಕೈಲಿ ಅವ್ರನ್ನ ರೀಚ್ ಮಾಡೋಕ್ಕಾಗಲಿಲ್ಲ. ಸೊ ಸರ್, ಈ ಸಿನಿಮಾದಲ್ಲಿ ಅವರು ದೇವ್ರ ಥರ ಕಾಣಿಸ್ತಾರೆ ಸರ್. ಆ ಸಾಂಗ್ನ ನಾವು ಎಲ್ಲರೂ ಮಿಸ್ ಮಾಡ್ಕೊತಾ ಇದೀವಿ ಇವತ್ತು ಅಪ್ಪು ಸರ್ನ. ಈ ಸಾಂಗ್ನ ಎಂಜಾಯ್ ಮಾಡ್ಬೋದು ಅಪ್ಪು ಸರ್ ವಾಯ್ಸ್ನ, ಕೊನೆಯ ವಾಯ್ಸ್ನ ಸರ್.
ಸರ್, ಸಾಂಗ್ ಕೇಳ್ಬೇಕಾದ್ರೆ ಅಪ್ಪು ಸರ್ ಯಾವ ತರ ಅಪ್ರೋಚ್ ಮಾಡಿದ್ರಿ?
ಸರ್ ಸ್ಟಾ ಸರ್ ಒಂದೇ ದಿನ ನಾವು ರಾತ್ರಿ ನಾವು ಲೈನ್ಸ್ ಎಲ್ಲ ಕಳ್ಸಿದ್ವಿ ಅಪ್ಪು ಸರ್ಗೆ. ನೋಡಿದ ಕೂಡಲೇ ಇಷ್ಟು ಸ್ಲೋ ಸಾಂಗು ನಾನು ಯಾವ್ದು ಆಡಿಲ್ಲ, ಅಪ್ಪು ಸರ್ ಯಾವ್ದು ಆಡಿಲ್ಲ ಇಷ್ಟೊಂದು ಸ್ಲೋ ರೊಮ್ಯಾಂಟಿಕ್ ಸಾಂಗ್ನ. ಸೊ ನೀವು ಬನ್ನಿ, ಬೆಳಗ್ಗೆ ಬನ್ನಿ, ಒಂದ್ಸರಿ ಚೆಕ್ ಮಾಡಿ, ಅದಾದ್ಮೇಲೆ ನಾನು ಹೇಳ್ತೀನಿ ಅಂತ ಹೇಳಿದೆ. ಆಡಿದ್ದಾದ್ಮೇಲೆ ಕೂಡ ಹೇಳಿದ್ರು ಡೈರೆಕ್ಟ್ರೆ, ನಿಮಗೆ ಸರಿಯಾಗಿ ಹೋಗಿಲ್ಲ ಅಂತಂದ್ರೆ ನೀವು ಬೇಕಾದ್ರೆ ಬೇರೆಯವ್ರ ಹತ್ರನೇ ಆಡಿಸಿ, ತಲೆ ಕೆಡ್ಸ್ಕೋಬೇಡಿ ಅಂತಾನೆ ಹೇಳಿದ್ರು ಸರ್. ಅಷ್ಟು ದೊಡ್ಡ ಮಹಾತ್ಮವರು ಆ ಥರ ಹೇಳ್ತಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ ಸರ್. ಇಲ್ಲ ನೋಡಿದ್ರಲ್ಲ ನೀವು, ಸಾಂಗ್ ಬೇರೆ ಥರನೇ ಬಂದಿದೆ ಅಪ್ಪು ಸರ್ದು ಸಾಂಗ್ದು ಸರ್.
ಖಂಡಿತ ಸಾಂಗ್ ಚೆನ್ನಾಗೇ ಇದೆ ಸರ್. ಇವಾಗ ಅದೇ ಆ, ಇವಾಗ ಯಾರ್ಯಾರು ಒಬ್ರು ಆದ್ರೂ ಒಂದು ಕೆಲ್ಸಕ್ಕೆ ಅಂತ ಒಂದು ರೆಮ್ಯುನರೇಷನ್ ಎಲ್ಲ ಕೇಳ್ತಾರೆ.
ಹಾಂ ಸರ್.
ಆದ್ರೆ ಈ ಸಾಂಗ್ ಟೈಮಲ್ಲಿ ಏನಾಗಿತ್ತು ಏನು ಅಂತ?
ಸರ್ ಇಲ್ಲ, ಅಪ್ಪು ಸರ್ದು ಅವ್ರು ಹೇಳಿದ್ದು ನಾವು ಒಂದು ಆಶ್ರಮಕ್ಕೆ ಚೆಕ್ದು ಹಾಕಿದ್ದು ಸರ್.
ಹಾ ಹಾ
ಹಾಂ, ನಮ್ಗೆ ಅವ್ರು ಡೈರೆಕ್ಟಾಗಿ ತಗೊಳ್ಳಿಲ್ಲ, ಅವ್ರು ಆಶ್ರಮದ ಒಂದು I D ಕೊಟ್ಟಿದ್ರು, ಅದಕ್ಕೆ ಹಾಕಿದ್ದು. ನಮ್ಗೆ ಅದು ತುಂಬ ಖುಷಿ ಆಯಿತು. ಅಂದರೆ ಯಾರ್ಯಾದ್ರೂ ಕೂಡ ನೀವು ಆಡ್ತೀವಿ ಅಂತ ಅಂದ್ಕೊಳ್ಳೆ ಅಮೌಂಟ್ ಇಸ್ಕೊಂತಾರೆ ಅಥವಾ ಯಾರಿಗಾರು ಅವರಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಬಟ್ ಅವ್ರು ಆಶ್ರಮಕ್ಕೆ ಹಾಕಿದ್ದು ನಾವು ಇನ್ನೂ ಜಾಸ್ತಿನೇ ಇದನ್ನ ಮಾಡಿದ್ವಿ ಸರ್. ಆಶ್ರಮಕ್ಕೆ ಹಾಕ್ತಿದ್ರೆ ನಮ್ಮ ಕಡೆಯಿಂದನೂ ನಮ್ಗೆ ಇದಾಗಲಿ ಅಂತ ಹೇಳ್ಬಿಟ್ಟು. ಸೊ ಆ ಥರದ ಸಪೋರ್ಟಿಂಗ್ ಅಪ್ಪು ಸರ್ ಬಿಟ್ರೆ ಇನ್ಯಾರು ಮಾಡೋಕ್ಕಲ್ಲ ಸರ್. ಟ್ರೈಲರ್ ಲಾಂಚ್ ಅವರೇ ಮಾಡ್ಬೇಕಾಯ್ತು ಆ್ಯಕ್ಚುಲಿ. ನಿಮ್ಮ ಟ್ರೈಲರು ಸಾಂಗ್ ರಿಲೀಸು ನೀವು ಕರಿತೀರಾ ಮಿಸ್ ಮಾಡ್ತೀರಾ ಅಂತ ಅವರೇ ಕೇಳಿದ್ರು ನಮ್ಮನ್ನ.
ಸರ್, ಇವಾಗ ಓ ಟಿ ಟಿಗೆ ಬರೋವರೆಗೂ ವೆಯ್ಟ್ ಮಾಡೋ ಜನಗಳಿಗೆ ಏನ್ ಹೇಳ್ತೀರಾ ಸರ್?
ಸರ್ ಇಲ್ಲ, ಈ ಸಿನಿಮಾನ ಥಿಯೇಟ್ರಲ್ಲಿ ಕುತ್ಕೊಂಡು ಎಂಜಾಯ್ ಮಾಡಬೇಕು ಸರ್. ಇವಾಗ ನಾವು ದೂರದಿಂದ ನೋಡ್ಬಿಟ್ಟು, ಇವಾಗ ಜೋಕಾಲಿನ ದೂರದಿಂದ ನೋಡಿ ನಾನು ಆಡದೆ ಅಂದರೆ ಆಗಲ್ಲ. ಅದ್ರಲ್ಲಿ ಕುತ್ಕೊಂಡು ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗಲೇ ನಮ್ಗೆ ಗೊತ್ತಾಗೋದು ಜೋಕಾಲಿ ಅಂದರೆ ಏನು ಅಂತ ಹೇಳ್ಬಿಟ್ಟು. ಸೊ ಈ ನೀವು ಬಂದು ನೋಡದೆ ಅಂದ್ರೆ ಒಂದು ಎಕ್ಸ್ಪೀರಿಯನ್ಸ್, ಒಂದು ಆರ್ ಆರ್ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಒಂದು ಕಂಪ್ಲೀಟೆಡ್ ಆಗಿ ಬೇರೆ ಥರನೇ ಪ್ಯಾಕೇಜ್ ಈ ಸಿನಿಮಾ. ಸೊ ಬಂದು ನೋಡಿ ನಮ್ಮ ಸಿನಿಮಾನ, ಹೊಸಬ್ರು ಸಿನಿಮಾ ನೀವು ಗೆಲ್ಲಿಸಿ ಅಂತ ಹೇಳಿ ಈ ಮುಖ ಈ ಮೂಲಕ ನಾನು ಕೇಳ್ಕೊತಿದ್ದೀನಿ sir.
Thank you.
Thank you sir, thank you very much sir. ನಿಮ್ಮೆಲ್ಲರಿಗೂ ಕೂಡ thanks sir, ಹೊಸಬ್ರು ಸಿನಿಮಾಗೆ ಸಪೋರ್ಟ್ ಮಾಡೋಕೆ ಬಂದಿದ್ದೀರಾ. Thank you, thank you very much sir.
ಆ ಸಿನಿಮಾ ಭಾಳ ಚೆನ್ನಾಗಿದೆ. ಆ, ಭೂಮಿಕಾ ಥಿಯೇಟ್ರಲ್ಲಿ, ಬೆಂಗಳೂರಲ್ಲಿ ಭೂಮಿಕಾ ಥಿಯೇಟ್ರಲ್ಲಿ ಬಂದು ನೋಡಿದ್ವಿ.
ಹೊಸ ಡೈರೆಕ್ಟರು, ಹೊಸ ಕತೆ, ಮೆಸೇಜ್ ಓರಿಯೆಂಟೆಡ್ ಸಿನಿಮಾ. ಸಿನಿಮಾ ಮಾತ್ರ ಚೆನ್ನಾಗಿದೆ. ಟಿಕ್ ಟಾಕ್ ನೋಡಿ ರೀಲ್ಸ್ ಮಾಡಿ ಹುಡುಗರು ಅದನ್ನು ಕೆಲವು ಸ್ಟಾರ್ಟಿಂಗಲ್ಲೇ ಹಾಬಿ ಅಂತ ಮಾಡ್ತಾ ಇದ್ರು, ಕರೋನಾ ಟೈಮಲ್ಲಿ ಟೈಮ್ ಪಾಸಿಗೆ ಅಂತ ಮಾಡ್ತಾ ಇದ್ರು. ಇವಾಗ ಅದೇ ಬಿಸ್ನೆಸ್ ಥರ ಆಗಿದೆ. ಆ, ಹೆ- ಹುಡುಗಿ ಹೆಣ್ಣು ಹೆಣ್ಣು ಹುಡುಗರನ್ನೆಲ್ಲ ಟ್ರ್ಯಾಪ್ ಮಾಡೋದು, ಮೆಸೇಜ್ ಹಾಕೋದು, ಈ ಥರ ಅವ್ರನ್ನ ಕೆಲವು ದಿವಸ ಲವ್ ಅಂತೇಳಿ ಬಳಸ್ಕೊಳ್ಳೋದು, ಈ ಆಮೇಲೆ ಮದುವೆ ವಿಷಯಕ್ಕಂತ ಬಂದಾಗ ಈಗ ಬಿಟ್ಬಿಡೋದು. ರಿಯಾಲಿಟಿನೇ ಪಿಕ್ಚರಲ್ಲಿ ತೋರಿಸಿದ್ದಾರೆ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಚೆನ್ನಾಗಿದೆ. ನೀವು ಆ್ಯಕ್ಷನು ಅದು ಇದು ಹೀರೋ ಅದೆಲ್ಲನೂ ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ. ರೀಲ್ಸಿಂದ ಈಗಿನ ಆ, ಯುವಕರು ಯುವತಿಯರು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದನ್ನ ಡೈರೆಕ್ಟರ್ ರತ್ನತೀರ್ಥವರು ಸ್ಪಷ್ಟವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ದಯಮಾಡಿ ಈ ಬಂದು ಇಂಥ ಸಿನಿಮಾಗಳಿಗೆ ನೀವು ಪ್ರೋತ್ಸಾಹ ಕೊಡ್ರಿ, ಬನ್ರಿ, ನೋಡ್ರಿ, ಚೆನ್ನಾಗಿದೆ. ಇನ್ಮೇಲೆ ನಾವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ನಾವು ಒಂದು ಆ, ವ್ಯವಹಾರ ಇದು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದನ್ನ ಈ ಸಿನಿಮಾ ನೋಡಿ ತಿಳಿತದೆ. ಈ ರೀಲ್ಸಿಂದ ಇದರಿಂದ ಕೆಲವು ಜೀವನಗಳನ್ನೇ ನಾಶ ಮಾಡ್ಕೊಂತಿದ್ದಾರೆ ಈಗಿನ ಕಾಲದ ಹುಡುಗರು. ಅವ್ರು ಏನು ಮಾಡಬೇಕು ಅದ್ರ ಮೇಲೆ ಅವರು ಫೋಕಸ್ ಇಡೋದು ಬಿಟ್ಟು ಈ ಥರ ಈಸಿ ಅಮೌಂಟಲ್ಲಿ ಈಸಿಯಾಗಿ ಫೇಮಸ್ ಆಗಿಬಿಡೋದು, ಬಡ ಬಡಾನ ಫೇಮಸ್ ಆಗ್ಬೋದು ಅಂತೇಳಿ ಈ ರೂಟಿಗೆ ಬರ್ತಾ ಇದ್ದಾರೆ. ಬಂದು ಇದೇ ಜೀವನ ಅಂತ ಭಾವಿಸ್ತಿದ್ದಾರೆ. ಇದರಲ್ಲೇ ಲವ್ ಮಾಡ್ತಾ ಇದ್ದಾರೆ, ಇದರಲ್ಲೇ ಮೋಸ ಮಾಡ್ತಾ ಇದ್ದಾರೆ, ಇದರಲ್ಲೇ ಹುಡುಗರು ಯುವತಿ ಯುವಕರು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅವ್ರ ಜೀವನದಲ್ಲಿ ಅನ್ನೋದನ್ನ ಈ ಸಿನಿಮಾದಲ್ಲಿ ಸ್ಪಷ್ಟವಾಗಿ ಡೈರೆಕ್ಟರ್ ರತ್ನತೀರ್ಥ ಅವರು ತೋರಿಸಿದ್ದಾರೆ. ಫಸ್ಟ್ ಹಾಫ್ ಅಲ್ಲಿ ನಿಮ್ಗೆ ಏನು ಅರ್ಥ ಆಗ್ಲಾರ್ದೆ ಇರುತ್ತೆ, ಆದ್ರೆ ಸೆಕೆಂಡ್ ಹಾಫ್ ಅಲ್ಲಿ ಮಾತ್ರ ಸಿನಿಮಾ ಸೂಪರ್ ಸೂಪರ್ ಆಗಿದೆ. ಒಳ್ಳೆ ಹಾಡುಗಳಿದ್ದರೆ ಉಪೇಂದ್ರ ಅವರು ಹಾಡಾಡಿರೋ ಹಾಡು ಚೆನ್ನಾಗಿದೆ, ಹಾಗೆ ಪುನೀತ್ ರಾಜ್ಕುಮಾರ್ ಅವರು ಹಾಡಾಡಿದ್ದಾರೆ, ಅದು ಚೆನ್ನಾಗಿದೆ. ಆ, ದಯಮಾಡಿ ಎಲ್ಲಾರು ಬಂದು ವೀಕ್ಷಕರು ಈ ಇಂಥ ಈ ತರ ಸಣ್ಣ ಸಿನಿಮಾಗಳನ್ನ ಬದುಕಿಸಿ ಉಳಿಸಿ ದಯಮಾಡಿ ನೋಡಿ ಅಂತೇಳಿ ನಾನು ಎಲ್ಲಾರನಲ್ಲಿ ಎಲ್ಲರಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಚೆನ್ನಾಗಿದೆ.
ಸರ್, ಕನ್ನಡದಲ್ಲಿ ಮೂವಿ ಫಸ್ಟ್ ಸೋಷಿಯಲ್ ಮೀಡಿಯಾದಿಂದ ಏನೇನೇನು ಒಳ್ಳೇದು ಕೆಟ್ಟದ್ದು ಆಗುತ್ತೆ ಅದನ್ನು ತೋರಿಸಿರ್ತಾರೆ. ಇದರಲ್ಲಿ ಕೆಟ್ಟದೇ ಜಾಸ್ತಿ ತೋರಿಸಿರ್ತಾರೆ. ಏನಂದ್ರೆ ಎಲ್ಲ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ. ಅದರಿಂದ ಆ, ಈ ತರ ಕೆಟ್ಟದ್ದು ಆಗ್ಬಾರ್ದು. ಈ ಮೂವಿ ಎಲ್ಲ ನೋಡಿ ಸ್ವಲ್ಪ ಹುಷಾರಾಗ್ಬೇಕು, ಜನಗಳು ಹುಷಾರಾಗ್ಬೇಕು. ಈ ಮೂವಿನಲ್ಲಿ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆ ಸ್ಟೋರಿ, ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ಆ ವಿಷಯದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರ್ಬೋದು. ಆಮೇಲೆ ನಮ್ಮ ಪುನೀತ್ ಅವರು ನಮ್ಮ ಜೊತೆ ಇಲ್ಲ, ಆದ್ರೆ ಈ ಮೂವಿಯಲ್ಲಿ ಅವ್ರ ವಾಯ್ಸ್, ಅವ್ರ ಸಾಂಗ್ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರೆ ಅವ್ರು ಇರೋದ ಹತ್ರ ನಮ್ಗೆ ಫೀಲ್ ಆಗುತ್ತೆ. ಆಮೇಲೆ ರಿಷಿಕಾ ರಾಜ್ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಏನಂದ್ರೆ ಅವರು ಬೇರೆ ಲೆವೆಲ್ ಅಲ್ಲಿ ನಾವು ನೋಡಿದೀವಿ. ಈ ಮೂವಿಯಲ್ಲಿ ಬೇರೆ ತರ ಅವ್ರ ಆಕ್ಷನ್ ಇರುತ್ತೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದು ಥಿಯೇಟರ್ ನೋಡಿ ದಯವಿಟ್ಟು.
ಎಲ್ಲ ಮಿಸ್ಯೂಸ್ ಮಾಡ್ಕೊಂಡು ನೆಗೆಟಿವ್ ಆಗಿ ಯೋಚನೆ ಮಾಡೋದು. ಹುಡುಗರು ಬಂದು ಇದನ್ನ ನೋಡಬೇಕು. ನೋಡಿದ್ಮೇಲೆ ಅವ್ರಿಗೆ ಜೀವನ ಪಾಠ ಅರ್ಥ ಆಗುತ್ತೆ. ನಾನು ಮಾಡ್ತಿರೋ ಸರಿನಾ ತಪ್ಪಾ ಅನ್ನೋದು ಅರ್ಥ ಆಗುತ್ತೆ. ಅದೆಲ್ಲದಕ್ಕಿಂತ ಅಪ್ಪು ಸರ್ ಫಿಲಮ್, ಈ ಫಿಲಮ್ಗೆ ಆಶೀರ್ವಾದ ತುಂಬಾನೇ ಇದೆ.